ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ನಮಃ ಶ್ರೀ ವರ್ಧಮಾನಾಯ ನಿರ್ಧೂತ ಕಲಿಲಾತ್ಮನೇ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ಯಾರ ವಿದ್ಯೆಯು ಆಲೋಕಾಕಾಶದಿಂದ ಕೂಡಿದ ಮೂರು ಲೋಕಗಳನ್ನು ಕನ್ನಡಿಯಂತೆ ಪ್ರತಿಬಿಂಬಿಸುತ್ತದೋ ಆ ವರ್ಧಮಾನ ಸ್ವಾಮಿಗೆ ತನ್ನ ಆತ್ಮದ ಕೊಳೆಗಳನ್ನು ತೊಳೆದುಕೊಂಡ ಆತನಿಗೆ ನಮಸ್ಕಾರ. ಇಂದು ಅಹಿಂಸೆಯೇ ಮಹೋನ್ನತ ಧರ್ಮವೆಂದು ಸಾರಿದ ಜಿನಧರ್ಮ ದೀಪಿಕಾ ವರ್ಧಮಾನ ಮಹಾವೀರರ ಜನ್ಮದಿನ. ಸರ್ವರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸ್ತಾ ಕೆಲವಾರು ನಿಮಿಷಗಳು ವರ್ಧಮಾನ ಮಹಾವೀರರ ಮಹತ್ವವನ್ನು ಮನನ ಮಾಡಿಕೊಳ್ಳುವಂತಹ ಸುಯೋಗ ನನಗೆ ದೊರಕಿರೋದು ನನ್ನ ಪೂರ್ವಜನ್ಮದ ಸುಕೃತ ಅಂತ ನಾನು ಭಾವಿಸ್ತೇನೆ. ಜಿನ ಅಂತ ಹೇಳಿದ್ರೆ ಇಂದ್ರಿಯಗಳನ್ನು ಗೆದ್ದವನು ಅಂತ ಹೇಳ್ಬೋದು. ಕರ್ಮದ ಕಟ್ಟನ್ನು ಮುರಿದು ಸಂಸಾರವನ್ನು ದಾಂಟಿ ಮುಕ್ತಿಯನ್ನು ಪಡೆದವರಿಗೆ ಜಿನರು ಎಂದು ಹೆಸರು. ಜಿನರಿಂದ ಉಪದೇಶಿಸಲ್ಪಟ್ಟ ಆ ಧರ್ಮವನ್ನು ಜೈನ ಧರ್ಮ ಅಂತ ಕರೀತಾರೆ. ತಮ್ಮ ಸುಖ ಸಂಪತ್ತು ಸಿರಿತನ ಎಲ್ಲವನ್ನ ತ್ಯಜಿಸಿ ಸತತ 12 ವರ್ಷಗಳ ಕಠಿಣ ತಪಸ್ಸಿನಿಂದ ಆತ್ಮ ಕಲ್ಯಾಣವನ್ನು ಮಾಡಿಕೊಂಡು ಜನರಲ್ಲಿದ್ದ ಅಂಧಕಾರ, ಮೌಢ್ಯ, ಅಜ್ಞಾನ ಮತ್ತು ಮೂಢನಂಬಿಕೆಗಳನ್ನು ದೂರ ಮಾಡಿ ಜನರ ಹೃದಯದಲ್ಲಿ ಜ್ಞಾನದ ಜ್ಯೋತಿಯನ್ನು ಹಚ್ಚಿದವರು ನಮ್ಮ ಜೈನ ಧರ್ಮದ ಪ್ರವರ್ತಕ ಶ್ರೀ ಭಗವಾನ್ ಮಹಾವೀರರು. ಪ್ರತಿಯೊಬ್ಬರೂ ಜೀವನದಲ್ಲಿ ತಮ್ಮ ಅನುಭವದ ಬೆಳಕಿನ ಅಡಿಯಲ್ಲಿ ಬಾಳಿದರೆ ಮಾತ್ರ ಅವರಿಗೆ ಮುಕ್ತಿ. ಮನುಷ್ಯನ ಒಳಿತು ಕೆಡುಕುಗಳಿಗೆ ಅವನೇ ಕಾರಣ. ಅವನ ಉದ್ಧಾರ ಅವನಿಂದಲೇ ಆಗಬೇಕು. ಯಾವುದೇ ಮನುಷ್ಯನ ಉದ್ಧಾರ ಬೇರೆಯವರಿಂದ ಆಗ್ತದೆ ಅಂತ ಅಂದ್ಕೊಂಡ್ರೆ ಅದು ಬಂಧನವೇ ಸರಿ. ಆದುದರಿಂದ ನೀವು ಬದುಕಿ, ಇತರರನ್ನೂ ಬದುಕಲು ಬಿಡಿ, ಯಾರನ್ನೂ ನೋಯಿಸಬೇಡಿ. ಜೀವನವು ಎಲ್ಲ ಜೀವಿಗಳಿಗೆ ಪ್ರಿಯವಾಗಿದೆ ಎನ್ನುವ ಅದ್ಭುತ ಸಂದೇಶವನ್ನು ಕೊಟ್ಟವರು ವರ್ಧಮಾನ ಮಹಾವೀರರು. ಇಂದಿನ ಬಿಹಾರ ರಾಜ್ಯದ ಚಂಪಾರಣ್ಯ, ಮುಜಫರ್ಪುರ ಹಾಗೂ ದರಭಾಂಗ ಜಿಲ್ಲೆಗಳನ್ನೊಳಗೊಂಡ ಒಂದು ರಾಜ್ಯವನ್ನು ಅಂದಿನ ಕಾಲಘಟ್ಟದಲ್ಲಿ ವಿದೇಹ ರಾಜ್ಯವೆಂದು ಕರೀತಾ ಇದ್ರು. ಗಂಡಕಿ ನದಿಯ ಎರಡೂ ಬದಿಗಳಲ್ಲಿ ಬಹು ವಿಶಾಲವಾಗಿ ಹಬ್ಬಿದ ರಾಜ್ಯ ಅದು. ಈ ರಾಜ್ಯದ ರಾಜಧಾನಿ ವೈಶಾಲಿಯಾಗಿತ್ತು. ಅನೇಕ ಉಪನಗರಗಳನ್ನು ಒಳಗೊಂಡಿರ್ತಕ್ಕಂಥ ಆ ರಾಜ್ಯದಲ್ಲಿ ಕುಂಡಪುರವೂ ಒಂದು. ಸಿದ್ಧಾರ್ಥ ಕುಂಡಪುರದ ದೊರೆಯಾಗಿದ್ದ.
ಇವುಗಳನ್ನು ಗಣ ಎಂದು ಕರೀತಾ ಇದ್ರು. ಗಣಗಳನ್ನಾಳುವ ರಾಜನೊಬ್ಬ ಇರ್ತಿದ್ದ, ಅವನಿಗೆ ಗಣರಾಜ ಎಂದು, ಗಣರಾಜರುಗಳ ಮೇಲೊಬ್ಬ ಇರುತ್ತಿದ್ದ ರಾಜನಿಗೆ ಅಧಿರಾಜ ಎಂದು ಕರೀಲಾಗ್ತಾ ಇತ್ತು. ವೈಶಾಲಿಯನ್ನು ಆಳುತ್ತಿದ್ದ ಅಧಿರಾಜ ಚೇಟಕ ರಾಜ ವಿದೇಹ ರಾಜ್ಯದ ಸಾಮ್ರಾಟನಾಗಿದ್ದನು. ಈ ಚೇಟಕ ರಾಜನ ಮಗಳಾದ ತ್ರಿಶಲಾದೇವಿಯನ್ನು ತಮ್ಮ ಅಧೀನದ ಕುಂಡಪುರದ ಗಣರಾಜನಾಗಿದ್ದಂತಹ ಸಿದ್ಧಾರ್ಥನಿಗೆ ಕೊಟ್ಟು ಮದುವೆ ಮಾಡಿದ್ರು. ಸಿದ್ಧಾರ್ಥ ಹಾಗೂ ತ್ರಿಶಲಾದೇವಿಯವರು ಸದಾಚಾರ ಸಕಲ ಗುಣ ಸಂಪನ್ನರಾಗಿದ್ದರು. ಜೈನ ಪರಂಪರೆಯ 23ನೇ ತೀರ್ಥಂಕರ ಪಾರ್ಶ್ವನಾಥರ ಅನುಯಾಯಿಗಳಾಗಿದ್ದರು. ಇಂತಹ ಪುಣ್ಯ ದಂಪತಿಗಳ ಉದರದಲ್ಲಿ ಕೋಟಿ ಸೂರ್ಯ ಪ್ರಕಾಶರಾಗಿ ಕ್ರಿಸ್ತಪೂರ್ವ 599ನೇ ಇಸ್ವಿಯ ಚೈತ್ರ ಮಾಸದಲ್ಲಿ ಈ ಭುವಿಯಲ್ಲಿ ಅವತರಿಸಿದ ಕಾರುಣ್ಯ ಮೂರ್ತಿಯೇ ವರ್ಧಮಾನ ಮಹಾವೀರರು. ಮಹಾವೀರರ ಬಾಲ್ಯದ ಹೆಸರು ವರ್ಧಮಾನ. ಕ್ಷತ್ರಿಯರ ಒಡನಾಟದಲ್ಲಿ ಬೆಳೆದಂತೆಯೇ ಕ್ಷತ್ರಿಯೋಜಿತ ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ಕರಗತನಾಗಿದ್ದ ರಾಜಕುಮಾರ ಮಹಾವೀರ ಕುದುರೆ ಸವಾರಿ, ಕುಸ್ತಿ, ಈಜುಗಳಲ್ಲಿ ಅಸಾಮಾನ್ಯನಾಗಿದ್ದ. ಮದವೇರಿದ ಆನೆಯನ್ನ ಪಳಗಿಸಿದ್ದಕ್ಕಾಗಿ ಮಹಾವೀರನೆಂದು ಪ್ರಖ್ಯಾತಿಯನ್ನು ಪಡೆದಿದ್ದರು. ಇನ್ನು ಮಹಾವೀರರಿಗೆ ಸನ್ಮತಿ ಎನ್ನುವ ಹೆಸರೂ ಇತ್ತು ಅನ್ನೋದನ್ನ ಒಂದು ದಂತಕಥೆಯ ಮೂಲಕ ಹೇಳ್ತಾರೆ. ತೀರ್ಥಂಕರ ಮಹಾವೀರರು ಇನ್ನೂ ಚಿಕ್ಕ ಹುಡುಗನಾಗಿದ್ದಾಗ ಒಂದು ದಿನ ಅವರು ಉಯ್ಯಾಲೆಯಲ್ಲಿ ಅರಮನೆಯಲ್ಲಿ ತೂಗಿಸಿಕೊಳ್ಳುತ್ತಿದ್ದಂತಹ ಸಂದರ್ಭದಲ್ಲಿ ಆಕಾಶ ಮಾರ್ಗದಲ್ಲಿ ಸಂಜಯ ಮತ್ತು ವಿಜಯ ಎನ್ನುವ ಇಬ್ಬರು ಮಹಾನ್ ವೃದ್ಧಿದಾರಿ ಮುನಿವರ್ಯರು ಹೊರಟಿದ್ರು. ಈ ಋಷಿಮುನಿಗಳು ಅನೇಕ ವೃದ್ಧಿ ಸಿದ್ಧಿಗಳನ್ನು ಸಾಧಿಸಿಕೊಂಡವರಾಗಿದ್ದರು. ಅರಮನೆಯಲ್ಲಿ ಪುಟ್ಟ ಪೋರ ಮಹಾವೀರರು ಉಯ್ಯಾಲೆಯಲ್ಲಿ ಇರೋದನ್ನ ಕಂಡು ಮುನಿಗಳ ಮನಸ್ಸಿನಲ್ಲಿ ಸಂದೇಹಗಳುಂಟಾಗುತ್ತೆ. ಆದುದರಿಂದ ಅವರು ಪರೀಕ್ಷೆಗಾಗಿ ಮಹಾವೀರರ ಸಮೀಪ ಬಂದು ಅವರ ದರ್ಶನವನ್ನು ಪಡೆಯುವ ಅಷ್ಟರಲ್ಲಿ ಆ ಮನಸ್ಸಿನ ಸಂದೇಹಗಳೆಲ್ಲವೂ ದೂರ ಆಗುತ್ತವು. ಸಂದೇಹಗಳು ನಿವಾರಣೆಯಾದುದರಿಂದ ಆ ಮುನಿಗಳ ಮನಸ್ಸು ಭಕ್ತಿಯಿಂದ ತೀರ್ಥಂಕರ ಮಹಾವೀರರ ಸ್ತುತಿಯನ್ನ ಮಾಡುತ್ತಾ ಇನ್ನು ಮುಂದಿನ ದಿನಗಳಲ್ಲಿ ಈ ಪುಟ್ಟ ಪೋರ ಸನ್ಮತಿ ಎನ್ನುವ ನಾಮಾಂಕಿತದೊಂದಿಗೆ ಪ್ರಸಿದ್ಧಿ ಪಡೆಯಲಿ ಅಂತ ಹರಸಿದ್ರು ಅನ್ನುವ ಒಂದು ದಂತಕಥೆಯನ್ನು ಕೂಡ ಹೇಳ್ಕೊಳ್ತಾರೆ. ತೀರ್ಥಂಕರ ಮಹಾವೀರರ ತಂದೆ ತಾಯಿ ಅಹಿಂಸೆ, ಕರುಣೆ, ದಯೆ ಮತ್ತು ಸಂಯಮಶೀಲತೆ ಮೊದಲಾದ ಗುಣಗಳನ್ನು ಅಳವಡಿಸಿಕೊಂಡು ಅರ್ಥಪೂರ್ಣ ಬದುಕನ್ನು ನಡೆಸುತ್ತಿದ್ದುದರಿಂದ ಸಹಜವಾಗಿ ಮಹಾವೀರರಿಗೂ ಈ ಗುಣಗಳ ಆದರ್ಶ ಛಾಯೆ ಪ್ರಾಪ್ತವಾಗಿತ್ತು. ಬಾಲ್ಯ ಜೀವನ ಕಳೆದು ಯೌವನದ ವಸ್ತಿಲಲ್ಲಿ ನಿಂತಾಗ ಜನಸೇವೆಗಾಗಿ 10 ವರ್ಷಗಳವರೆಗೆ ಯುವರಾಜನಾಗಿ ದೇಶ ಸೇವೆ ಮಾಡಿದರು. ತಮ್ಮ 30ನೆಯ ವರ್ಷದಲ್ಲಿ ಮದುವೆಯ ಪ್ರಸ್ತಾಪಕ್ಕೆ ಮನಗೊಡದೆ ಬ್ರಹ್ಮಚಾರಿಯಾಗಿ ಸನ್ಯಾಸಿ ದೀಕ್ಷೆಯನ್ನು ಸ್ವೀಕರಿಸಿದರು. 12 ವರ್ಷಗಳವರೆಗೆ ಕಠಿಣ ತಪಸ್ಸನ್ನು ಆಚರಿಸಿ ಲೋಕ ಅಲೋಕಗಳನ್ನು ಪ್ರತ್ಯಕ್ಷವಾಗಿ ನೋಡಿ ತಿಳಿಯುವ ಸರ್ವಜ್ಞತ್ವ ಸಿದ್ಧಿಯಾಗಿ ಅರಿಹಂತ ಕೇವಲಿಗಳಾದರು. 30 ವರ್ಷಗಳ ಕಾಲ ಪರಿವ್ರಾಜಕನಾಗಿದ್ದು ಬೋಧನೆ ನೀಡುತ್ತಾ ಕೇವಲ ಜ್ಞಾನವನ್ನು ಹಂಚುತ್ತಾ ಸಾಗಿದ ಮಹಾವೀರರು ತಮ್ಮ 72ನೇ ವಯಸ್ಸಿನಲ್ಲಿ ಪಾವಾಪುರಕ್ಕೆ ಬಂದು ಆಧ್ಯಾತ್ಮದಲ್ಲಿ ಲೀನರಾಗ್ತಾರೆ. ಈ ಜಗತ್ತಿಗೆ ಸೃಷ್ಟಿಕರ್ತನಾಗಲಿ ಲಯಕರ್ತನಾಗಲಿ ಇಲ್ಲ. ವಿಶ್ವದಲ್ಲಿರುವ ಎಲ್ಲ ಜಡ ಚೇತನಗಳು 6 ಬಗೆಯ ದ್ರವ್ಯಗಳಿಂದ ಕೂಡಿವೆ. ಜೀವ ಎಂದರೆ ಆತ್ಮ. ಇದು ತನ್ನ ಇರುವಿಕೆಯನ್ನು ಬದಲಿಸುತ್ತಲೇ ಇರುತ್ತದೆ. ಈ ಬದಲಾವಣೆಗೆ ಕರ್ಮವೇ ಮೂಲ ಕಾರಣ. ಪುದ್ಗಲ, ಧರ್ಮ, ಆಕಾಶ ಮತ್ತು ಕಾಲ ಈ 5 ಅಜೀವಗಳು. ಇವುಗಳ ಜೊತೆಗೆ ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ, ಸಮ್ಯಕ್ ದರ್ಶನಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಟ್ಟು ಅವುಗಳನ್ನು ರತ್ನತ್ರಯಗಳೆಂದು ಕರೆದರು. ಅಹಿಂಸೆಯ ಆಚರಣೆಗೆ ಹೆಚ್ಚಿನ ಮಹತ್ವವನ್ನು ನೀಡಿ ಅಹಿಂಸಾ ಪರಮೋಧರ್ಮ ಎಂದು ಘೋಷಿಸಿದರು. ವರ್ಧಮಾನ ಮಹಾವೀರರು ಬೋಧಿಸಿದ್ದು ಅನಕ್ಷರಿ ಭಾಷೆಯಲ್ಲಿ. ಇದೊಂದು ಸಾಂಕೇತಿಕ ಭಾಷೆ. ಮಹಾವೀರರ ಶಿಷ್ಯ ಗೌತಮ ಇಂದ್ರಭೂತಿಯು ಅವರ ಬೋಧನೆಗಳನ್ನು ಪೂರ್ಣ ಮಹಾಗತಿಗೆ ಭಾಷಾಂತರಿಸಿ ಜನರಿಗೆ ತಿಳಿಯಪಡಿಸ್ತಿದ್ರು. ಅಹಿಂಸೆಯೇ ಪರಮಧರ್ಮ ಎಂಬುದು ಭಗವಾನ್ ಶ್ರೀ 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 ಮಹಾವೀರರ ಸಾರ್ವಕಾಲಿಕ ಸತ್ಯವಾದ ದಿವ್ಯ ಸಂದೇಶ. ಇದರಲ್ಲಿ ಜಗತ್ತಿನ ಜೀವರಾಶಿಗಳಿಗೆ ಬದುಕುವ ಸಮಾನ ಹಕ್ಕನ್ನು ಪ್ರತಿಪಾದಿಸಲಾಗಿದೆ. ಪ್ರತಿಯೊಬ್ಬ ಮಾನವನು ಪ್ರಯತ್ನ ಮಾಡಿ ಮುಕ್ತಿಯನ್ನು ಪಡೆಯಲು ಸಾಧ್ಯವೆಂದು ಮಹಾವೀರರು ತಿಳಿಸಿದ್ದಾರೆ. ಭಗವಾನ್ ಮಹಾವೀರರು ಪ್ರತಿಪಾದಿಸಿದ ಅನೇಕಾಂತವಾದ ಸಿದ್ಧಾಂತದಲ್ಲಿ ಪ್ರತಿಯೊಬ್ಬರ ಅಭಿಪ್ರಾಯವನ್ನೂ ಗೌರವಿಸಲಾಗುತ್ತದೆ. ಸತ್ಯಕ್ಕೆ ಹಲವು ಮುಖಗಳು ಇರುತ್ತವೆ. ಸತ್ಯವನ್ನು ಒಂದು ಆಯಾಮದಿಂದ ಹುಡುಕಿದರೆ ಸಿಗೋದಿಲ್ಲ. ಬದಲಾಗಿ ಹಲವು ಆಯಾಮಗಳಿಂದ ಪರಿಶೀಲಿಸಿ ಸತ್ಯವನ್ನು ಕಂಡುಕೊಳ್ಳಬೇಕಾಗುತ್ತದೆ. ನೀನೂ ಹೇಳು, ಇತರರನ್ನೂ ಹೇಳಲು ಬಿಡು ಎಂಬ ವಿಚಾರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಪೂರಕವಾಗಿದೆ. ಸಮಾನತೆ ಮತ್ತು ಶಾಂತಿ ಪ್ರಜಾಪ್ರಭುತ್ವದ ಗುರಿಗಳು. ಇವುಗಳನ್ನು ಸಾಧಿಸಲು ಅವರು ಹೇಳಿದ ಅನೇಕಾಂತವಾದ ಸಹಕಾರಿಯಾಗಿದೆ. ಅಂತೆಯೇ ಮಹಾವೀರರು ಪಂಚಶೀಲ ತತ್ವಗಳನ್ನು ಬೋಧಿಸಿ ಜನರಲ್ಲಿ ವೈಚಾರಿಕ ಬದಲಾವಣೆಗೆ ಬೆಳಕನ್ನು ಚೆಲ್ತಾರೆ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಈ ತ್ರಿರತ್ನಗಳ ಮೂಲಕ ಸದಾಕಾಲ ಒಳ್ಳೆಯದನ್ನೇ ನೋಡು, ಅದರಿಂದಾಗಿ ಒಳ್ಳೆಯ ಜ್ಞಾನ ಸಂಚಯವಾಗುತ್ತದೆ. ಒಳ್ಳೆಯ ಜ್ಞಾನ ನಿನ್ನ ಒಳ್ಳೆಯ ನಡತೆಗೆ ಕಾರಣವಾಗುತ್ತದೆ ಎಂದ ಮಹಾವೀರರ ಮಾತುಗಳು ಇಂದಿನ ದಿನಮಾನಗಳಲ್ಲಿಯೂ ಕೂಡ ಎಲ್ಲರಿಗೂ ಬಹಳ ಮುಖ್ಯವಾಗ್ತದೆ. ಪ್ರಸ್ತುತ ದಿನಗಳಲ್ಲಿ ಅಶಾಂತಿ, ಗಲಭೆ, ಹಿಂಸೆ, ಜಾತೀಯತೆ ಮತ್ತು ತಾರತಮ್ಯಗಳಿಂದ ಜಗತ್ತು ದುಸ್ತರವಾಗುತ್ತಿದೆ. ಇಂದಿನ ಸಮಾಜದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಸಹನೆ ಮತ್ತು ಸಹಬಾಳ್ವೆಯನ್ನು ನಿರ್ಮಿಸುವ ಶಕ್ತಿ ಅಹಿಂಸಾ ಸಿದ್ಧಾಂತಕ್ಕೆ ಇದೆ. ಭಗವಾನ್ ಮಹಾವೀರರ ಸಂದೇಶಗಳು ಪ್ರಪಂಚಕ್ಕೆ ಬೆಳಕಾಗಲಿ. ಅಹಿಂಸಾ ಪರಮೋಧರ್ಮ ತತ್ವದ ಮೂಲಕ ವಿಶ್ವದಲ್ಲಿ ಶಾಂತಿ ನೆಲೆಸಲಿ.
ಭಗವಾನ್ ಮಹಾವೀರರು ತ್ಯಾಗ ಮೂಲವಾದ ಪರಂಪರಾಗತ ಸಂಪ್ರದಾಯವೊಂದಕ್ಕೆ ಒಂದು ಸುಸ್ಪಷ್ಟ ಸುಂದರ ರೂಪವನ್ನು ನೀಡಿದವರು. ತಮ್ಮ ಜೀವನದ ಪ್ರಥಮ ಭಾಗವನ್ನು ಅತ್ಯಂತ ಕಠೋರ ತಪಸ್ಸಿನಲ್ಲಿ ಕಳೆದು ಕಡೆಯ 30 ವರ್ಷಗಳನ್ನು ಜೀವಿಗಳ ಉದ್ಧಾರಕ್ಕಾಗಿ ಮುಡಿಪಿಟ್ಟ ನಿಷ್ಕಾರಕರ್ಮಿ ಕಾರುಣ್ಯಯೋಗಿ ಮಹಾವೀರರು. ಆತ್ಮೀಯರೇ, ನಮ್ಮ ಪ್ರಾಚೀನ ಧರ್ಮಗಳಲ್ಲಿ ಒಂದಾದ ಜೈನ ಧರ್ಮಕ್ಕೆ ಹೊಸ ನೆಲೆ ಬೆಲೆಯನ್ನು ತಂದುಕೊಟ್ಟು ಪ್ರಪಂಚದಾದ್ಯಂತ ವಿಸ್ತರಿಸಿದ ಕೀರ್ತಿ ವರ್ಧಮಾನ ಮಹಾವೀರರಿಗೆ ಸಲ್ಲಬೇಕು. ತಮ್ಮ ನಡೆ ನುಡಿ ಆಚಾರ ವಿಚಾರಗಳಿಂದ ಬದುಕಿದ್ದಾಗಲೇ ದಂತಕಥೆಯಾಗಿದ್ದ ಈ ಮಹಾಪುರುಷರು ಜೈನ ಧರ್ಮವನ್ನು ವಿಶ್ವಧರ್ಮವಾಗಿ ಎತ್ತಿ ಹಿಡಿದರು. ತಮ್ಮ ಸಾಧನೆ, ಬೋಧನೆ ಮತ್ತು ತಾತ್ವಿಕ ಚಿಂತನೆಗಳಿಂದ ಮರೆಯಲಾಗದ ಹೆಸರಾದರು. ಈ ಮಹಾಪುರುಷರ ಪರ್ವದಿನದಂದು ಅವರಿಗೆ ಶಿರಬಾಗಿ ನಮಿಸೋಣ. ಜೈ ಜಿನೇಂದ್ರ. ಧನ್ಯವಾದಗಳು. ಶರಣು ಶರಣಾರ್ಥಿ.